Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಏಂಜಲಿಕ್ ರೀಡಿಂಗ್ ಅಥವಾ ಏಂಜಲ್ ಮೆಸೇಜಸ್ ಆಗಿರುತ್ತೆ. ನಿಮಗೇನಾದರೂ ಏಂಜಲ್ ಕ್ಲಾಸ್ ಅಥವಾ ಯಾರು ಏಂಜಲ್ಸ್, ಡ್ಯೂಟೀಸ್ ಏನು, ಇದೆಲ್ಲ ತಿಳ್ಕೊಬೇಕು ಅಂದರೆ ನನ್ನ ಏಂಜಲ್ ಕ್ಲಾಸ್ನ ನೀವು ಜಾಯಿನ್ ಆಗಬಹುದು. 7 ಡೇಸ್ ಇರುತ್ತೆ. ಆರ್ಕ್ ಏಂಜಲ್ಸ್ ಬಗ್ಗೆ, ಏಂಜಲ್ಸ್ ಡ್ಯೂಟಿ ಬಗ್ಗೆ ಎಲ್ಲ ನೀವು ತಿಳ್ಕೊಬಹುದು. ಅಥವಾ 11/11 ಮ್ಯಾನಿಫೆಸ್ಟೇಷನ್ ಮೆಡಿಟೇಷನ್ಗೆ ನೀವು ಜಾಯಿನ್ ಆಗಬೇಕು ಅಂದ್ರೂ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ಸೊ ಈ ಒಂದು ರೀಡಿಂಗಲ್ಲಿ ಇಂಟ್ರೆಸ್ಟ್ ಇರೋರು ಕಂಟಿನ್ಯೂ ವಾಚಿಂಗ್. ಏಂಜಲ್ಸ್ ಕಡೆಯಿಂದ ನಿಮಗೆ ಗೈಡೆನ್ಸ್ ಈಗಿನ ಸದ್ಯದ ಪರಿಸ್ಥಿತಿಗೆ ಆಗಿರತ್ತೆ. ಸೊ ನಾನೊಂದು ವೀಕಿಂದನೂ ಮೋಲ್ಡಾವೈಟ್ ಬಗ್ಗೆನೂ ಶೇರ್ ಮಾಡಿದ್ದೀನಿ. ಆ ರೀಡಿಂಗ್ ನೀವು ಇನ್ನೂ ವಾಚ್ ಮಾಡಿಲ್ಲ ಅಂದರೆ ವಾಚ್ ಮಾಡಿ. ಮೋಲ್ಡಾವೈಟ್ ನನಗೆ ಏನೆಲ್ಲ ಚೇಂಜಸ್ ತಂತು ಲೈಫಲ್ಲಿ ಅಂತ. ಸೊ ಇದೇ ಡಿಸ್ಕಷನಲ್ಲಿ ಇರುವಾಗ ಇವತ್ತಷ್ಟೇ, ಇವತ್ತೆಷ್ಟು, 29 ನಾನು ಇದನ್ನು ರೆಕಾರ್ಡ್ ಮಾಡ್ತಾ ಇರೋ ಡೇಟು. ಇವತ್ತಷ್ಟೇ ನನಗೆ ಚಾನಲ್ ಆಗಿರುವಂಥದ್ದು. ನನಗೆ ಅಂತಲ್ಲ, ಆಲ್ರೆಡಿ ಇದು ಆಕಾಶದಲ್ಲಿ ಕಾಣಿಸ್ತಾ ಇದೆ. ಒಂದು ಉಲ್ಕೆಯ ರೀತಿ ಆಲ್ರೆಡಿ ಅದು ಮೂವ್ ಆಗ್ತಾ ಇದೆ. ನೀವು ಅಬ್ಸರ್ವ್ ಮಾಡಿರ್ಬೋದು. ನಾನು ಏಲಿಯನ್ಸ್ ಬಗ್ಗೆ 3 ದಿನದ ಹಿಂದೆಯಿಂದನೂ ನಾನು ರೀಡಿಂಗ್ಸ್ ಮಾಡ್ತಾ ಇದ್ದೀನಿ. ಇದು ಇವತ್ತು ಕಾಣಿಸ್ಕೊಂಡಿರೋವಂಥದ್ದು. ನಾನು ಚಾನಲ್ಡ್ ಮೆಸೇಜ್ ಬಗ್ಗೆನೂ ಶೇರ್ ಮಾಡಿದ್ದೀನಿ. ಒಂದು ಆ್ಯನಿಮಲ್ ಸ್ಪಿರಿಟ್ ಬಗ್ಗೆ ರೀಡಿಂಗ್ ಹಾಕಿದ್ದೀನಿ, ಅದನ್ನು ನೋಡಿ. ಯಾಕಂದರೆ ನನ್ನ ಸ್ಪಿರಿಚುವಲ್ ಜರ್ನಿ ಮತ್ತು ನನಗೆ ಚಾನಲ್ಡ್ ಮೆಸೇಜ್ ಎಲ್ಲ ನನಗೆ ಬಂದಾಗ ನಾನು ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಮತ್ತು ನನ್ನ ನಿಯರ್ ಡಿಯರ್ ಫ್ರೆಂಡ್ಸಿಗೆ ಶೇರ್ ಮಾಡಿರ್ತೀನಿ ಅಥವಾ ಕ್ಲಾಸ್ಗಳಲ್ಲಿ ಶೇರ್ ಮಾಡಿರ್ತೀನಿ, ಏನಾಯಿತು ನನಗೆ, ಯಾವ ರೀತಿ ಚಾನಲ್ ಆಯಿತು ಅಂತ. ಅದಕ್ಕೇ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಆ ಉಲ್ಕೆ ಏನು ಮೂವ್ ಆಗ್ತಾ ಇದೆಯಲ್ಲ, ಅದು ಸಾಮಾನ್ಯವಾಗಿ ಆಕಾಶದಲ್ಲಿ ಇದೆ. ನೀವು ಸ್ವಲ್ಪ ಗೂಗಲ್ ಮಾಡಿನೂ ನೋಡಬಹುದು. ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ನಡೀತಾ ಇದೆ. ಸೊ ಅದು ಬರೀ ಕಣ್ಣಿಗೆ ಕಾಣಿಸೋದಿಲ್ಲ, ಸೈಂಟಿಸ್ಟಿಗೆ ಅಷ್ಟೇ ಕಾಣಿಸೋದು. I mean ಸಾರಿ, ಏನಂತಾರೆ, ಸ್ಟೆಥಸ್ಕೋಪ್ ಅದನ್ನು ಯೂಸ್ ಮಾಡಿದ್ರೆ ಅಷ್ಟೇ ಕಾಣಿಸೋದು. ಸೊ ಆ ಉಲ್ಕೆ ಹೇಗೆ ಟ್ರಾವೆಲ್ ಆಗ್ತಿದೆ ಅಂತಂದರೆ, ವಿಜ್ಞಾನಿಗಳ ಪ್ರಕಾರ ಇದೊಂದು ಉಲ್ಕೆ, ಆದರೆ ಇದು ಟ್ರಾವೆಲ್ ಆಗ್ತಿರೋದು ನೋಡಿದ್ರೆ ವೆರಿ ಪ್ಲ್ಯಾಂಡ್ ವೇಯಲ್ಲಿ, ಅಂದರೆ ರೂಟ್ ಮ್ಯಾಪ್ ಥರನೇ ಇದು ಟ್ರಾವೆಲ್ ಆಗ್ತಾ ಇದೆ. ವೆರಿ ಪ್ಲ್ಯಾಂಡ್ ವೇಯಲ್ಲಿ ಮೂವ್ ಆಗ್ತಾ ಇದೆ. ಸೂರ್ಯನ ಹತ್ತಿರಕ್ಕೆ ಇದು ಹೋಗ್ತಾ ಇದೆ. ಆಮೇಲೆ ರಾ ಮತ್ತು ಏನ್ಷಿಯಂಟ್ ಜನರೇಷನ್ ಎಲ್ಲ ಇರೋದು ಸೂರ್ಯನ ಹತ್ರನೇ, ಭೂಮಿನೇ ಇನ್ನೂ ಸ್ವಲ್ಪ ದೂರ ಇರೋದು. ಸೊ ಮೇ ಬಿ ಇದು ಅನ್ಯಜೀವಿ ಗ್ರಹದಿಂದ ಬಂದಿರೋದಿರ್ಬೋದು, ಅದು ವಿಜ್ಞಾನಿಗಳು ಹೇಳ್ತಾರೆ. ಬಟ್ ಅದೇನಾದ್ರೂ ಮತ್ತೆ ವಾಪಸ್ ಹೋಗೋ ರೀತಿಯಲ್ಲಿ ಬಂದರೆ ಅದು ಭೂಮಿ ಹತ್ರಕ್ಕೆ ಬರುತ್ತೆ. ಈಗ ಸದ್ಯಕ್ಕೆ ಭೂಮಿ ಹತ್ತಿರ ಇಲ್ಲ, ಅದು ಸೂರ್ಯನ ಹತ್ರಕ್ಕೆ ಅದು ಟ್ರಾವೆಲ್ ಮಾಡ್ತಿದೆ. ಅದರ ಸ್ಪೀಡ್ ಎಷ್ಟಿದೆ, ಅದು ಹೇಗೆ ಟ್ರಾವೆಲ್ ಆಗ್ತಿದೆ ಎಲ್ಲ ವಿಜ್ಞಾನಿಗಳು ಹೇಳ್ತಾರೆ. ಬಟ್ ಅದೇನಾದರೂ ವಾಪಸ್ ಬರುವಾಗ ಏನಾದ್ರು ಭೂಮಿ ಮೇಲೆ ಬಿದ್ದರೆ ಸೊ ಅದು ಬೇರೆಯೇ ಆಗತ್ತೆ. ಸೊ ಆ ಥರ ಆಗತ್ತೆ ಇಲ್ಲ ಅನ್ನೋದನ್ನು ನಾನಿಲ್ಲಿ ಪ್ರಿಡಿಕ್ಷನ್ ಮಾಡ್ತಾ ಇಲ್ಲ. ಬಟ್ ಅದು ಆ ಭೂಮಿಯ ಹತ್ರದಿಂದ ವಾಪಸ್ ಹೋಗುತ್ತೆ. ಇದು ವಾಪಸ್ ಹೋಗುತ್ತೆ ಅನ್ನೋದು ಆಲ್ರೆಡಿ ಪ್ರಿಡಿಕ್ಟ್ ಆಗಿದೆ. ಆ ವಾಪಸ್ ಹೋದ್ಮೇಲೆ ಅದು ಕಳೆದು ಹೋಗುತ್ತೆ. ಬಟ್ ಯಾಕೆ ಬಂತು, ಯಾಕೆ ಅದು ಸೂರ್ಯನ ಹತ್ರ ಹೋಗಿ ಭೂಮಿಯಿಂದ ಪಾಸ್ ಆಗ್ತಿದೆ, ಇದು ಎಲ್ಲದನ್ನು ಮಿಸ್ಟ್ರಿ ಅಂತಲೇ ಹೇಳಬಹುದು. ಇದು ನಾನು ಸುಮ್ಮನೆ ನಿಮಗೆ ನಾಲೆಡ್ಜನ್ನ ಶೇರ್ ಮಾಡಿದೆ ಅಷ್ಟೇ. ಈ ಥರದ್ದೆಲ್ಲ ಎಲ್ಲಿ ನಾವು ಗೊತ್ತಿರೋರ ಹತ್ರ ಶೇರ್ ಮಾಡಬಹುದು, ಹೇಳಬಹುದು. It's a knowledge. So ನೋಡೋಣ ಏಂಜಲ್ಸ್ ಕಡೆಯಿಂದ ಮೆಸೇಜ್ ಏನು ಬರ್ತದೆ. See, first message, Archangel Metatron. Metatron ಭೂಮಿ ಮೇಲೆ ಇರುವಂಥ ಒಬ್ಬ ಏಂಜಲ್, ಮನುಷ್ಯ ಆಗಿದ್ದರು ಇವರು. ಆಮೇಲೆ ಇವ್ರು ಮಾಡಿದಂಥ ಒಳ್ಳೆಯ ಕೆಲಸದಿಂದ ಗುರುತಿಸ್ಕೊಂಡು ದೇವರು ಇವರನ್ನು ಏಂಜಲ್ ಆಗಿ ಮಾಡಿರುವಂಥದ್ದು. This is the 200% ಸಾಕ್ಷಿಯಾಗಿ ಈ ಒಂದು ಕಾರ್ಡ್ ಬಂದಿದೆ. ಯಾಕಂದರೆ ಏಂಜಲ್ಸ್ಗಿಂತ ಫಾಸ್ಟಾಗಿ ಕನೆಕ್ಟ್ ಆಗೋದು ಮನುಷ್ಯರನ್ನು Archangel Metatron. Archangel Metatron grid ಸಹ ನಾನು ಕೊಟ್ಟಿದ್ದೀನಿ. ಆರ್ಕೇಂಜಲ್ ಮೆಟಟ್ರಾನ್ ಪಿರಾಮಿಡ್ ಸಹ ಕೊಟ್ಟಿದ್ದೀನಿ. ನಿಮ್ಮ ಲೈಫಲ್ಲಿ ಆಗಿರೋ ಚೇಂಜಸ್ನ ನೀವು ಶೇರ್ ಮಾಡಿದ್ದೀರಾ, thank you. So Archangel Metatron ಗ್ರಿಡ್ನ use ಮಾಡಿ ಮ್ಯಾನಿಫೆಸ್ಟ್ ಮಾಡಿದ್ರೆ ಬಹಳ ಬಹಳ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನೋಡೋಣ next message. Oh my God, healer of the ages. ಇದನ್ನು ನಾನು ನಿನ್ನೆ ನೋಡುವಾಗ ಅಥವಾ ಈ ಒಂದು ಕಾರ್ಡ್ ನಾನು ಪರ್ಸ್ನಲ್ ಇದಕ್ಕೆ ಯೂಸ್ ಮಾಡುವಾಗ ಈ ಒಂದು 51 ನಂಬರ್ ಬಂತು. ಆಗ ನನಗೆ ಚಾನಲ್ ಆಗಿದ್ದು ಏರಿಯಾ 51 ಅಂತ ಇದೆ ಅಮೇರಿಕಾದಲ್ಲಿ. ಇದನ್ನು ಅಷ್ಟೇ ಸ್ವಲ್ಪ ಗೂಗಲ್ ಮಾಡಿ ತಿಳ್ಕೊಳ್ಳಿ. ಏರಿಯಾ 51 ಅಂದರೆ ಅಲ್ಲಿ ಏಲಿಯನ್ಸ್ ಬಂದಿದ್ದಂತಹ ಜಾಗ. ಸೊ ಅಮೇರಿಕಾದವರು ಏಲಿಯನ್ಸ್ನ ಬಂಧಿಸಿದ್ದಾರೆ ಅಂದರೆ ಅವ್ರ ಹತ್ರ ಇದೆ, ಅವ್ರ ಹತ್ರ ರಿವರ್ಸ್ ಇಂಜಿನಿಯರ್ನ ಕಲ್ತ್ಕೊಂಡು ಒಂದಷ್ಟನ್ನು ಅಪ್ಲೈ ಸಹ ಮಾಡಿದ್ದಾರೆ, ಅದು ಸತ್ಯ. ಸೊ ಇಲ್ಲಿ ಏರಿಯಾ 51 ಯಾಕೆ ನನಗೆ ಚಾನಲ್ ಆಯಿತು ಅಂತಂದರೆ, ಈ ನಂಬರ್ ಕಾರ್ಡ್ ಬಂದಾಗ ನನಗೆ ಅಲ್ಲಿ ಸಮಥಿಂಗ್ ರಿಲೇಟೆಡ್ ಟು ಏಲಿಯನ್ಸ್ ಇದು. ಯಾಕಂದರೆ ಒಂದು ವಾರದಿಂದ ನಾನು ಚಾನಲ್ ಮೆಸೇಜನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಚಾನಲ್ ಆಗಿರುವಂಥದ್ದು angel of love, beautiful, patience, the thinking man, action, hostilities. So ಈಗ ಏಂಜಲ್ಸ್ ಕಾರ್ಡ್ಸ್ ಪ್ರಕಾರ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಬರುವಂಥದ್ದನ್ನು ನಾನಿಲ್ಲಿ ಚಾನಲ್ ಮಾಡ್ತೀನಿ. Patience is most important. ಈಗ ಏನಾಗ್ತಿದೆ ಅಂದರೆ, ನೀವು ಎಷ್ಟೊಂದು ಕಷ್ಟಪಟ್ಟಿದ್ದೀರಾ ಅಥವಾ ಎಷ್ಟೊಂದು ದಿನದಿಂದ ನೀವು ಪ್ರಯತ್ನ ಪಡ್ತಾ ಇರುವಂಥ ವಿಷಯದಲ್ಲಿ ಫ್ರೂಷನ್ ಆಗ್ತಾ ಇಲ್ಲ. ನಿಮಗನ್ನಿಸ್ತಾ ಇದೆ, ನಾನು ಎಲ್ಲ ರೀತಿ ಪ್ರಯತ್ನ ಪಡ್ತಿದ್ದೀನಿ ಅಥವಾ ನಾನು ಯಾರಿಗೂ ಏನೂ ಮೋಸ ಮಾಡಿಲ್ಲ, ತೊಂದರೆ ಮಾಡಿಲ್ಲ, ನನಗೆ ಮಾತ್ರ ಯಾಕೆ ಹೀಗಾಗ್ತಿದೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಕೆಲವೊಂದು ಸತಿ ಟೈಮ್ ಚೇಂಜ್ ಆಗಬೇಕಂದ್ರೆ ನೀವು ಸಹ ಚೇಂಜ್ ಆಗಬೇಕಾಗತ್ತೆ. ನೀವು ಸೇಮ್ ಮೆಂಟಾಲಿಟಿನ ಇಟ್ಕೊಂಡು ಅಥವಾ ಸೇಮ್ ಥಾಟ್ ಪ್ರಾಸೆಸ್ನ ಇಟ್ಕೊಂಡು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂದರೆ, ಫಾರ್ ಎಕ್ಸಾಂಪಲ್, ನೀವು ಅಥ್ಲೆಟಿಕ್ ಆಗಿ ವಿನ್ ಆಗಬೇಕು, ಒಲಿಂಪಿಕಲ್ಲಿ ಹೋಗಬೇಕು ಅಂದರೆ ಫಸ್ಟು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಫಸ್ಟು ಅಂದರೆ ನಿಮ್ಮ ಪ್ರೋಟೀನ್ ಚೆನ್ನಾಗಿ ತೊಗೋಬೇಕು, ಊಟ ಚೆನ್ನಾಗಿ ಮಾಡಬೇಕು, ಶಕ್ತಿ ಬರಬೇಕು, ಮಸಲ್ ಗೇನ್ ಆಗಬೇಕು, ಸ್ಪ್ಲಿಂಟ್ಸ್ ಓಡಬೇಕು, ಟೈಮಿಂಗ್ ಮ್ಯಾಚ್ ಆಗಬೇಕು, ಟೈಮ್ ಫಿಕ್ಸ್ ಆಗಬೇಕು. ಅಂದರೆ ಟೈಮ್ ಫಿಕ್ಸ್ ಅಂದರೆ ನೀವು ಎಷ್ಟು ಮಿನಿಟ್ಸಲ್ಲಿ ಓಡ್ತೀರಾ, ಎಷ್ಟು ಸೆಕೆಂಡ್ಸಲ್ಲಿ ರೀಚ್ ಆಗ್ತಾ, ಆ ಥರ.
ಅದಾದಮೇಲೆ ನೀವು ಒಲಿಂಪಿಕ್ಗೆ ರೀಚ್ ಆಗೋದು. ಕೆಲವೊಬ್ರದ್ದು ಹೆಂಗಿರುತ್ತೆ ಅಂದರೆ, ಒಲಿಂಪಿಕ್ ಡೈರೆಕ್ಟಾಗಿ ಹೋಗಬೇಕು ಅಂದರೆ ಆಗೋದಿಲ್ಲ. ಅದೇ ಥರ ಜೀವನದಲ್ಲಿ ಕೆಲವೊಬ್ಬರು BCom ಓದಿರ್ತಾರೆ, ನನಗೆ ಒಳ್ಳೆ ಹೈ ಪೇಯ್ಡ್ ಸ್ಯಾಲರಿ ಅಂತ ಯಾರೋ ಒಂದಿಬ್ಬರು ಮೂರು ಜನ ಮೆಸೇಜ್ ಮಾಡಿದರು ನನಗೆ. ಇನ್ನು ಕೆಲವೊಬ್ಬರು ಹೌಸ್ ವೈಫ್ ಇದ್ದೀನಿ, ನಂಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಐಡಿಯಾ ಕೊಡಿ. ಐಡಿಯಾ ನಾನು ಕೊಟ್ಟರೆ ವರ್ಕ್ ಆಗುತ್ತೆ ಅಂತ ಅಲ್ಲ, ನಿಮ್ಮ ಮನಸಾರ ಬರಬೇಕು, ನಿಮ್ಮ ಎಬಿಲಿಟೀಸ್ ಏನು ಅಂತ ನೀವೇ ಗುರುತಿಸ್ಕೋಬೇಕು. ಅದಕ್ಕೆ ತಾನೇ ಮೆಡಿಟೇಟ್ ಮಾಡಿ, ಚಾನಲ್ಡ್ ಮೆಸೇಜನ್ನು ರಿಸೀವ್ ಮಾಡಿ, ದೇವರ ಧ್ಯಾನ ಮಾಡಿ, ನಿಮಗೆ ಚಾನಲ್ ಆಗುತ್ತೆ ಅದು. ಕೆಲವೊಬ್ಬರಿಗೆ ಈ ಪ್ರೀತಿ ವಿಚಾರದಲ್ಲಿ ಕನ್ಫ್ಯೂಷನ್ ಇದೆ. ರೋಸ್ ಕ್ವಾರ್ಟ್ಸ್ ಹಾರ್ಟ್ ನಿಮ್ಮ ಹತ್ರ ಇರಬಹುದು, ಅದನ್ನು ಯೂಸ್ ಮಾಡಿ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇರಬಹುದು. ರೋಸ್ ಕ್ವಾರ್ಟ್ಸ್ ಹಾರ್ಟ್ನ ನೀವು ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿದ್ರೆ ಬ್ಯಾಡ್ ಡ್ರೀಮ್ಸ್ ಬರೋದಿಲ್ಲ, ಪ್ರೀತಿಯಲ್ಲಿ ತುಂಬ ಒಳ್ಳೆ ಪರಿಣಾಮಗಳು ಬೀಳುತ್ತೆ. ನಿಮಗೇನಾದರೂ ರೋಸ್ ಕ್ವಾರ್ಟ್ಸ್ ಹಾರ್ಟ್ ಬೇಕಾದರೆ ಪರ್ಚೇಸ್ ಮಾಡಬಹುದು. ಇಲ್ಲಿ ಏಂಜಲ್ ಆಫ್ ಲವ್ ಏನು ಹೇಳ್ತಿದೆ ಅಂದರೆ, ನಿಮ್ಮ ಏಂಜಲ್ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. They are protecting you. Maybe ನಿಮ್ಗೆ ಅನ್ನಿಸ್ಬಹುದು, ಮೇಡಮ್ ನನ್ನ ಜೊತೆಗೆ ಏಂಜಲ್ಸ್ ಇದ್ದರೆ ನಂಗೆ ಯಾಕೆ ಕಷ್ಟ ಆಗ್ತಾ ಇದೆ, ನನಗೆ ಯಾಕೆ ಅಳು ಬರ್ತಾ ಇದೆ, ನನಗೆ ಯಾಕೆ ಕೆಲಸ ಇಲ್ಲ, ನನ್ನ ಹತ್ರ ಯಾಕೆ ದುಡ್ಡಿಲ್ಲ ಅಂತ. ತುಂಬ ಜನ ತಪ್ಪು ತಿಳ್ಕೊಂಡಿದ್ದೀರಾ, ನಿಮ್ಮ ಹತ್ರ ಏಂಜಲ್ಸ್ ಇದ್ದರೆ ನಿಮಗೆ ಕಷ್ಟನೇ ಬರಲ್ಲ, ನಿಮಗೇನು ಆಗೋದೇ ಇಲ್ಲ ಅಂತ. ಅಲ್ಲ, ನಿಮ್ಮ ಕಷ್ಟ ಅಥವಾ ತೊಂದರೆ ಆಗಿದೆ ಅಂದರೆ ನಿಮ್ಮ ಏಂಜಲ್ಸ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡಿ ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಪ್ರೀತಿಯಿಂದ ಸಲುತ್ತಾ ಇದ್ದಾರೆ ಅಂತ ಅರ್ಥ. ಹೀಲರ್ ಆಫ್ the ages, ಈಗ ನಿಮ್ಮ ಹೀಲಿಂಗ್ ಪ್ರಾಸೆಸ್ ನಡೀತಾ ಇದೆ, ದಯವಿಟ್ಟು ಅದಕ್ಕೆ ಸಮಯ ಕೊಡಿ. ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ ಹೀಲ್ ಆಗಿಲ್ಲ ಅಂದರೆ ತಪ್ಪು ತಪ್ಪು ಡಿಸಿಷನ್ಸ್ ತಗೊಳ್ಳುವಂಥದ್ದು, ಅಥವಾ ವೆರಿ ಫಾಸ್ಟಾಗಿ ದುಡ್ಡು ಮಾಡೋಕ್ಕೆ ಹೋಗಿ ದುಡ್ಡು ಕಳ್ಕೊಳ್ಳುವಂಥದ್ದು, ಅಥವಾ ಏನೋ ವೆಯ್ಟ್ ಲಾಸ್ ಜರ್ನಿಗೆ ಹೋಗ್ತಾ ಇದ್ದೀನಿ ಅಂತ ಶಾರ್ಟ್ಕಟ್ಸ್ನ ಯೂಸ್ ಮಾಡುವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಯಾರೋ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ ಅವ್ರ ಚಾಲೆಂಜ್ಗೆ ನೀವು ಬೇಗ ಮದುವೆ ಆಗೋದು, ಅಥವಾ ಅವರು ಮೋಸ ಮಾಡಿದ್ದಾರೆ ಅಂತ ನೀವು ಅವ್ರಿಗೆ ಮೋಸ ಮಾಡೋದು, ಈ ಥರದ ತಪ್ಪು ಡಿಸಿಷನ್ಸ್ನ ತಗೊಳ್ಳದೆ ನಿಮ್ಮ ಆತ್ಮಕ್ಕೆ, ನಿಮ್ಮ ಮನಸ್ಸಿಗೆ ಹೀಲಿಂಗ್ ಟೈಮ್ನ ಕೊಡಿ, ಈವನ್ ಬಾಡಿ. ಸೊ ನಾನು ಅಷ್ಟೇ, ಈ ಕೈ ಆ್ಯಕ್ಚುಲಿ ನಂದು ಫ್ರ್ಯಾಕ್ಚರ್ ಆಗಿತ್ತು, ನನ್ನ ನಿಯರ್ ಡಿಯರ್ ಒನ್ಸಿಗೆ ಗೊತ್ತು. ಇದು <laughs> ನಾನು ಸ್ಪೋರ್ಟ್ಸಲ್ಲಿ ಇದ್ದಿದ್ದು ತುಂಬ, ನನ್ನ ನ್ಯಾಷನಲ್ ಲೆವೆಲ್ಲು ಆಗಿದೆ. ಸ್ಪೋರ್ಟ್ಸಲ್ಲಿದ್ದಾಗ ನನಗೆ ಇದು ಫ್ರ್ಯಾಕ್ಚರ್ ಆಗಿತ್ತು, ಇದು ಮಡ್ಚೋಕ್ಕಾಗ್ತಿರ್ಲಿಲ್ಲ, ಇಷ್ಟೇ ಆಗ್ತಾಯಿದ್ದಿದ್ದು. ಸೊ ತುಂಬ ಕಷ್ಟ ಆಗ್ತಿತ್ತು ನನಗೆ. ಇದು ನಾನು ಸ್ಕೂಲ್ ಟೈಮ್, ಸಾರಿ ಕಾಲೇಜ್ ಟೈಮಲ್ಲಿದ್ದಾಗ ಇದಾಗಿದ್ದು ಈ ಥರನೇ ಇತ್ತು. ಬಟ್ ಕಂಟಿನ್ಯೂಸ್ ನನ್ನ ಈಗೊಂದು ಯೋಗ ಟ್ರೈನರ್ನ ನಾನು ಹೈಯರ್ ಮಾಡಿ ಕಂಟಿನ್ಯೂಸ್ ಅದ್ರ ಮೇಲೆ ಯೋಗ ಮತ್ತು ಪೋಸ್ಚರ್ಸ್ನ ಮಾಡಿ, ಒಂದಷ್ಟು ಎಕ್ಸಸೈಸ್ ಮಾಡಿ, ಆಮೇಲೆ ಬಾಡಿನ ಹೀಲ್ ಆಗೋದಕ್ಕೆ ಬಿಡಬೇಕು, ಬಾಡಿ ಜೊತೆಗೆ ಕಮ್ಯುನಿಕೇಷನ್ ಮಾಡಬೇಕು. ಅದನ್ನು ಮಾಡಿದಾದಮೇಲೆ ಸಿ ನನ್ನ ಕೈ ತುಂಬ ಚೆನ್ನಾಗಿ ಮೂವ್ ಆಗ್ತಾ ಇದೆ. ಆ ಫ್ರ್ಯಾಕ್ಚರು ವಾಸಿ ಆಗಿದೆ. ನನ್ನ ಲಾಸ್ಟ್ ವೀಡಿಯೋಸ್ ಮೇ ಬಿ ನೀವು 3 ಇಯರ್ಸ್ ಬ್ಯಾಕ್ ಎಲ್ಲ ನೋಡಿದ್ರೆ ಈ ಥರನೇ ಇಟ್ಕೊಂಡಿರ್ತೀನಿ, ಈ ಥರನೇ ಇರುತ್ತೆ. 3 ಇಯರ್ಸ್ ಬ್ಯಾಕ್ ನೀವು ವೀಡಿಯೋಸ್ ಏನಾರ ನೋಡಿದ್ರೆ ಹೀಗಿರುತ್ತೆ. ಸೊ ಈಗ ಇದು ಕಂಪ್ಲೀಟ್ ಹೀಲ್ ಆಗಿದೆ. ಇಲ್ಲೊಂದು ಗಂಟು ಥರ ಇತ್ತು. ಸೊ ನೋಡ್ಬೋದು ಇವಾಗ ಫುಲ್ ಮೂಮೆಂಟ್ ಆಗುತ್ತೆ ಮತ್ತು ಫ್ರ್ಯಾಕ್ಚರ್ದು ಏನು ಎಫೆಕ್ಟು ಇಲ್ಲ, ನೋವು ಇಲ್ಲ. ಇದನ್ನು ನಾನು ಹೇಗೆ ಮಾಡಿದೆ ಅಂದರೆ, because I healed my body. So ಯಾವುದಾದ್ರೂ ನಿಮ್ಮ ಬಾಡಿ ಪೇಯ್ನ್ ಇದ್ದರೆ ಅಥವಾ ತುಂಬ ದಿನದಿಂದ ತಲೆನೋವು ಇರುತ್ತೆ, ಕಾಲು ನೋವು ಇರುತ್ತೆ, ಅದನ್ನು ನೀವು ಹೀಲ್ ಮಾಡಬಹುದು. Because healing ಅನ್ನೊಂದು ಒಂದು ಪ್ರಾಸೆಸ್. ಇದು ಒಂದು ದಿನದಲ್ಲಾಗೋಗುತ್ತೆ, ಒಂದು ವಾರದಲ್ಲಾಗುತ್ತೆ, ಒಂದು ವರ್ಷದಲ್ಲಾಗುತ್ತೆ ಅಂತಲ್ಲ. ದಯವಿಟ್ಟು ನಿಮ್ಮ ಬಾಡಿ ಮೈಂಡನ್ನು ಹೀಲ್ ಮಾಡ್ಕೊಳ್ಳಿ. ಆಮೇಲೆ ಏಂಜಲ್ಸ್ನ ಕನೆಕ್ಟ್ ಮಾಡಿ. ಇಲ್ಲ ಏಂಜಲ್ ಮೆಟಟ್ರಾನ್ ಮತ್ತು ಹಾಸ್ಟಾಲಿಟಿ ಏನು ಹೇಳ್ತಾ ಇದೆ ಅಂದರೆ, ಕೆಲವೊಂದು ವಿಷಯದಲ್ಲಿ ನೀವೇ ತುಂಬ ಸ್ಟ್ರಾಂಗಾಗಿ ಕಾಣ್ತೀರ. ಕೆಲವೊಬ್ರು ಹೇಳ್ತಾರೆ, ಏ ನೀನು ಏನಾದರೂ ಮಾಡ್ಬೋದು, ನೀನು ಹುಡುಗ ಹುಡುಗಿ ಯಾರಾದರೂ ಆಗಿರ್ಬೋದು, ನೀನು ತುಂಬ ಸ್ಟ್ರಾಂಗು, ನೀನು ಹಾಗೆ ಹೀಗೆ ಅಂತ ನಿಮ್ಮನ್ನು ಮುಂದಕ್ಕೆ ಹಾಕ್ತಿರ್ತಾರೆ. ನಿಮ್ಮಲ್ಲಿ ಅವರು ಮಾಡದೇ ಇರೋ ಐಡಿಯಾಸ್ನೆಲ್ಲ ನಿಮಗೆ ಕೊಡ್ತಿರ್ತಾರೆ. ಬಿಸ್ನೆಸ್ಸಲ್ಲಿ ಹಿಂಗೆ ಸಾಲ ಮಾಡು, ಬಿಸ್ನೆಸ್ಸಲ್ಲಿ ಈ ಥರ ಇಂಪ್ರೂವ್ ಮಾಡು, ನೀನು ಹಿಂಗೆ ಮಾಡು, ಹಂಗೆ ಮಾಡು. ಒಂದೊಂದು ಸತಿ ಎಲ್ಲರದು ಅಡ್ವೈಸ್ ತೊಗೊಳೋದು ಒಳ್ಳೇದಲ್ಲ. ಓಕೆ, ಅವ್ರು ಅದನ್ನು ಕೆಲಸನೇ ಮಾಡಿಲ್ಲ, ಅವ್ರು ಅದನ್ನು ಫೇಸೇ ಮಾಡಿಲ್ಲ ಅಂದರೆ how they advice? ಅದನ್ನು ಗಮನ ಹರಿಸಿ. ಏನೋ ನಿಮ್ಮ ಲವರ್ ಹೇಳ್ತಿದ್ದಾಳೆ ಅಂತ ನೀವು ಆ್ಯಕ್ಷನ್ ತಗೊಳ್ಳೋದು, ನಿಮ್ಮ ಅಮ್ಮ ಹಿಂಗೆ ಅಂದ್ಬಿಟ್ರು ಅಂತ ಆ್ಯಕ್ಷನ್ ತಗೊಳ್ಳೋದು, ನಿಮ್ಮ ಹೆಂಡತಿ ಹಿಂಗೆ ಹೀಯಾಳ್ಸಿದ್ಲು ಅಂತ ನೀವು ಸಾಲ ಮಾಡಿಬಿಡೋದು ಮಾಡಿದ್ರೆ, ಅವ್ರ ನಾಲೆಡ್ಜಿಗೆ ತಕ್ಕಂಗೆ, ಅವ್ರ ಎಮೋಷನಿಗೆ ತಕ್ಕಂಗೆ ಅವ್ರ ಎಮೋಷನ್ನ ಆಚೆ ಹಾಕ್ಬಿಟ್ರು. ಅವರು ನಿಮ್ಮ ಮೇಲೆ ಹೇರಿದ್ದಾರೆ, ನೀವು ಅದನ್ನು ಬ್ಯಾಲೆನ್ಸ್ ಮಾಡಿಲ್ಲ ಅಂದರೆ ತಪ್ಪಾಗೋ ಚಾನ್ಸಸ್ ಇದೆ. Be careful. Thinking man ಇಲ್ಲಿ ಏನು ಹೇಳ್ತಿದೆ ಅಂದರೆ, crystals will help you. ಜೀವನದಲ್ಲಿ ಕ್ರಿಸ್ಟಲ್ಸ್ ತುಂಬ ಜನದ ಜೀವನದಲ್ಲಿ ಪರಿಣಾಮ ಬೀರಿದೆ ಮತ್ತು ಅವ್ರು ತೊಗೊಂಡಂಥ ಆ್ಯಕ್ಷನಿಂದ ಫ್ರೂಷನ್ ಆಗಿದೆ. ಅಂದರೆ ನೀವು ಅಷ್ಟೇ ಕ್ರಿಸ್ಟಲ್ಸ್ನ ಯೂಸ್ ಮಾಡಿ. ಕ್ರಿಸ್ಟಲ್ಸ್ ಎನರ್ಜಿಯಿಂದ ಬಾಡಿ ಹೀಲ್ ಆಗುತ್ತೆ, ಮೈಂಡ್ ಹೀಲ್ ಆಗುತ್ತೆ, ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ, ಎಲ್ಲ ಏನು ಕ್ರೌನ್ ಚಕ್ರ ಆ್ಯಕ್ಟಿವ್ ಆಗುತ್ತೆ, ಲಕ್ ಎನ್ಹ್ಯಾನ್ಸ್ ಆಗುತ್ತೆ. ಗೌರ್ಮೆಂಟ್ ಜಾಬ್ ಬ್ರಾಸ್ಲೆಟ್ ಇದೆ, ವೆಯ್ಟ್ ಲಾಸ್ ಬ್ರಾಸ್ಲೆಟ್ ಇದೆ, ಪ್ರೆಗ್ನೆನ್ಸಿ ಬ್ರಾಸ್ಲೆಟ್ ಇದೆ, ಲಕ್ ಎನ್ಹ್ಯಾನ್ಸ್ ಬ್ರಾಸ್ಲೆಟ್ ಇದೆ, ಕರ್ಮ ರಿಲೀಸ್ ಬ್ರಾಸ್ಲೆಟ್ ಇದೆ, black magic protection bracelet ಇದೆ. ಇನ್ನೇ ಏನು ಬೇಕು ನಿಮಗೆ? ಎಲ್ಲ ರೀತಿಯ ಕ್ರಿಸ್ಟಲ್ಸ್ ಇದೆ, ಯೂಸ್ ಮಾಡಿ, ಆ್ಯಕ್ಷನ್ ತಗೊಳ್ಳಿ ಲೈಫಲ್ಲಿ. ಪಾಸಿಟಿವ್ ನೆಗೆಟಿವ್ ಎರಡೂ ಜೀವನದಲ್ಲಿ ಒಟ್ಟಿಗೆ ಬರುತ್ತೆ. ಬಟ್ ಜನ ಏನು ಮಾಡ್ತಾರೆ ಅಂದರೆ ನೆಗೆಟಿವ್ನ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಿರ್ತಾರೆ. ಪಾಸಿಟಿವ್ ಏ ಅದೇನು ಬಿಡು, ಅದು ನನ್ನ ಲಕ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಬಟ್ ನೆಗೆಟಿವ್ ಏನಕ್ಕೆ ಬಂತು, ಸೊ ಅದರಿಂದ ನೀವೇನು ಕಲ್ತ್ಕೊಂಡ್ರಿ, ಸೊ ಅದೇ ಹಾಗೇ ನಿಮ್ಮ ಜೊತೆಗಿದೆಯಾ, ಅದು ಬದಲಾಯ್ತಾ, ಇದು ಎಲ್ಲನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬರೀ ನಾನು ಆ್ಯಕ್ಷನ್ ತಗೊಂಡೆ, ಆ್ಯಕ್ಷನ್ ತೊಗೊಂಡೆ, ನಾನು ಫೇಲ್ ಆಗ್ಕೆ ತುಂಬ ಜನ ನಾನು ಅಬ್ಸರ್ವ್ ಮಾಡಿದ್ದೀನಿ, ರಿಪೀಟೆಡ್ ಆಗಿ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇರುತ್ತೆ, ಆದರೂ ಅದನ್ನೇ ಮಾಡ್ತಿರ್ತಾರೆ. ಸೊ ನೀವು ನಾಲೆಡ್ಜ್ಗೆ ಏನು ಮಾಡ್ಕೊಬೇಕು, ಆ್ಯಕ್ಷನ್ ತೊಗೋಬೇಕು, ಮತ್ತು ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಬೇಕು. ಸ್ವಲ್ಪ ಸ್ಪಿರಿಚುಯಾಲಿಟಿಯಲ್ಲಿ ನೀವು ಯೋಚನೆ ಮಾಡಿದ್ದೆ ಆದರೆ ಅದಕ್ಕೆ ಸೊಲ್ಯೂಷನ್ ಇದೆ. ಮತ್ತು ಸೆವೆನ್ ಚಕ್ರ ಹಾರ್ಸ್ನ ಯೂಸ್ ಮಾಡಿ, ಯಾಕಂದರೆ 2026ರಲ್ಲಿ ಸೂರ್ಯನ ಕಾರಕ ಆಗಿರೋದ್ರಿಂದ ಸೆವೆನ್ ಚಕ್ರ ಹಾರ್ಸ್, ಸಾರಿ ಸೆವೆನ್ ಹಾರ್ಸ್ ಇರುವಂಥ ಫೋಟೋನ ಯೂಸ್ ಮಾಡಿ. ನನ್ನ ಹತ್ರನೂ ಇದೆ, ಬೇಕಾದವ್ರು ಪರ್ಚೇಸ್ ಮಾಡಬಹುದು. ಅದು ಅಂದರೆ 2026ಗೆ ಒಳ್ಳೆಯ ಪಾಸಿಟಿವ್ ಎನರ್ಜಿ ಕೊಡುತ್ತೆ. Thank you, all the best.